ನಮಸ್ತೆ ಫ್ರೆಂಡ್ಸ್, ನಿಮಗೆ ಇವತ್ತು ನಾನು ಯೂಟ್ಯೂಬ್ ಪ್ರಾಬ್ಲಮ್ ನಿಮ್ಮ ಮೊಬೈಲಲ್ಲಿ ಆಗ್ತಾಯಿದ್ರೆ ಅದನ್ನು ಯಾವ ಥರ ಸೆಟ್ಟಿಂಗ್ ಮಾಡಿ ಪ್ರಾಬ್ಲಮ್ ಸಾಲ್ವ್ ಮಾಡ್ಬೋದು ಅಂತ ಹೇಳ್ಕೊಡ್ತೇನೆ. ಎಲ್ಲ ಸಮಸ್ಯೆಗೂ ಮೊಬೈಲ್ ಅಂಗಡಿಗೆ ಹೋಗಿ ಅದನ್ನೇ ದುಡ್ಡು ಖರ್ಚು ಮಾಡೋ ಬದಲು ನಾ ಹೇಳಿರೋ ಸೆಟ್ಟಿಂಗ್ ಸ್ವಲ್ಪ ನೀವು ಟ್ರೈ ಮಾಡಿದ್ರೆ ನಿಮಗೆ ಸೊಲ್ಯೂಷನ್ ಸಿಗ್ಬೋದು. ಮೊದಲು ಯೂಟ್ಯೂಬ್ ಆನ್ ಮಾಡಿದ ಮೇಲೆ ಇತ್ತಿತ್ತಲಾಗಿ ನಿಮ್ಮ ಮೊಬೈಲಲ್ಲಿ ಈ ಥರ ಪ್ರಾಬ್ಲಮ್ ಬರ್ತಾಯಿದೆ. ಅಂದರೆ ಮೊಬೈಲ್ ಆನ್ ಆದ ತಕ್ಷಣ ಯೂಟ್ಯೂಬ್ ಓಪನ್ ಆಗುತ್ತೆ, ಬಟ್ ವರ್ಕ್ ಆಗ್ತಾಯಿಲ್ಲ. ಆವಾಗ ನೀವು ಏನು ಮಾಡಿದರೆ ಆ ಅದಕ್ಕೆ ಪರಿಹಾರ ಸಿಗ್ಬೋದು ಅನ್ನೋದು ಈ ವಿಡಿಯೋದ ಕೊನೆಯವರೆಗೂ ಹೇಳ ಹೇಳ್ತೀನಿ, ತಿಳ್ಕೊಳ್ಳಿ. ಆದ್ರೆ ಕೊನೆಯಲ್ಲಿ ಹೇಳುವ ಪಾಯಿಂಟ್ ಮಾತ್ರ ನೀವು ತಪ್ಪದೇ ಪಾಲಿಸಬೇಕು. ಮೊದಲು ನೀವು ಸೆಟ್ಟಿಂಗಿಗೆ ಹೋಗಿ, ಸೆಟ್ಟಿಂಗಿಗೆ ಹೋದರೆ ಅಲ್ಲಿ ಅಪ್ಲಿಕೇಶನ್ ಮ್ಯಾನೇಜರ್ ಅಂತಿರುತ್ತೆ. ಇಲ್ಲಾಂದರೆ ಕೆಲವೊಂದು ಮೊಬೈಲಲ್ಲಿ ಕೇವಲ ಅಪ್ಲಿಕೇಶನ್ ಅಂತಿರುತ್ತೆ, ಅದನ್ನು ಓಪನ್ ಮಾಡಬೇಕು. ಓಪನ್ ಮಾಡಿ ನಿಮ್ಗೆ ಯೂಟ್ಯೂಬ್ ಅನ್ನೋ ಒಂದು ಇನ್ಬಿಲ್ಟ್ ಅಪ್ಲಿಕೇಶನ್ ಇರುತ್ತೆ, ಅದನ್ನು ಸರ್ಚ್ ಮಾಡಬೇಕು. ಇಲ್ಲಾಂದರೆ ಅದು ನೀವು ಡೌನ್ಲೋಡ್ ಮಾಡಿದರೂ ಅಲ್ಲೇ ಸಿಗುತ್ತೆ ನಿಮಗೆ ಅಪ್ಲಿಕೇಶನಲ್ಲಿ. ಅಪ್ಲಿಕೇಶನ್ ಅಲ್ಲಿ ಹೋಗಿ ನೀವು ಅದನ್ನು ಸರ್ಚ್ ಮಾಡಬೇಕು. ಆವಾಗ ಇವಾಗ ಅಪ್ಲಿಕೇಶನ್ ಮ್ಯಾನೇಜರಿಗೆ ಹೋಗ್ತಾ ಇದ್ದೀವಿ ನೋಡಿ. ಇದೇ ಥರ ನೀವು ಮಾಡಿದರೆ ನಿಮ್ಮ ಪ್ರಾಬ್ಲಮ್ ಸಾಲ್ವ್ ಆಗ್ಬೋದು. ಅಪ್ಲಿಕೇಶನ್ ಮ್ಯಾನೇಜರಲ್ಲಿ ಹೋಗಿ ಯೂಟ್ಯೂಬ್ ಎಲ್ಲಿದೆ ಹುಡುಕಿ ಹುಡುಕಿ ಕೆಲವೊಂದು ಟೈಮ್ ಸ್ವಲ್ಪ ಹಾಂ ಯೂಟ್ಯೂಬ್ ಓಪನ್ ಆಯಿತು. ಇವಾಗ ಅದನ್ನು ಫಸ್ಟು ನೀವು ಏನು ಮಾಡಬೇಕಂದ್ರೆ ಯೂಟ್ಯೂಬನ್ನು ಫಸ್ಟು ನೀವು ಫಸ್ಟು ಸ್ಟಾಪ್ ಮಾಡಿಬಿಡಿ. ಸ್ಟಾಪ್ ಮಾಡಿ ಆವಾಗ ನಿಂತು ಬಿಡ್ತದೆ, ಅಂದರೆ ವರ್ಕ್ ಆಗೋದಿಲ್ಲ. ಆವಾಗ ವರ್ಕ್ ಆಗದೇ ಇದ್ದಾಗ ನೆಕ್ಸ್ಟ್ ಏನು ಮಾಡಬೇಕು, ನೀವು ಅನ್ಇನ್ಸ್ಟಾಲ್ ಮಾಡಬೇಕು ಅದನ್ನು. ಅಪ್ಡೇಟ್ಸು ಅನ್ಇನ್ಸ್ಟಾಲ್ ಅಪ್ಡೇಟ್ಸ್ ಮಾಡಿದರೆ ನೀವು ಎಲ್ಲ ಡಾಟಾಸ್ ಎಲ್ಲ ಹೋಗುತ್ತೆ ಅಂತ ಹೇಳುತ್ತೆ. ಓಕೆ, ಹೋದ್ರೆ ಹೋಗಲಿ, ಪ್ರಾಬ್ಲಮ್ ಇಲ್ಲ. ಅಥವಾ ಫ್ಯಾಕ್ಟ್ರಿ ವರ್ಷನ್ ಬರುತ್ತೆ ಅಂತ ಹೇಳುತ್ತೆ. ಓಕೆ, ಪ್ರಾಬ್ಲಮ್ ಇಲ್ಲ, ಮಾಡಿ ಅದನ್ನು ಮಾಡಿ. ಮಾಡಿದರೆ ನಿಮ್ಮ ಇವಾಗ ಯೂಟ್ಯೂಬು ಅನ್ಇನ್ಸ್ಟಾಲ್ ಆಯಿತು. ಯೂಟ್ಯೂಬ್ ಅನ್ಇನ್ಸ್ಟಾಲ್ ಮಾಡಿದ ಮೇಲೆ ನೀವು ಮಾಡಬೇಕು ನೆಕ್ಸ್ಟ್ ಕೆಲಸ ಏನಂತಂದರೆ, ಕ್ಲೋಸ್ ಮಾಡಿ ಹೊರಗಡೆ ಬನ್ನಿ. ಕ್ಲೋಸ್ ಮಾಡಿ ಹೊರಗಡೆ ಬಂದು ಪ್ಲೇಸ್ಟೋರಲ್ಲಿ ಹೋಗಿ, ಪ್ಲೇಸ್ಟೋರಲ್ಲಿ ಹೋಗಿ ನೀವು ಯೂಟ್ಯೂಬನ್ನು ಸರ್ಚ್ ಮಾಡಬೇಕು. ಮತ್ತೆ ಸ್ವಲ್ಪ ಇದು ಟೈಮ್ ತೊಗೊಳುತ್ತೆ, ಬಟ್ ಟೈಮ್ ತೊಗೊಂಡು ಮಾಡಿರಿ. ಇದೆಲ್ಲ ಹೊಸ ಇವಾಗ ಎಲ್ಲ ಮೊಬೈಲಲ್ಲಿ ಸ್ವಲ್ಪ ಪ್ರಾಬ್ಲಮ್ ಬರ್ತಾಯಿದೆ. ಮುಂಚಿನ ಆಂಡ್ರಾಯ್ಡ್ ಮೊಬೈಲಲ್ಲಿ ಯಾವುದೋ ಸ್ಯಾಮ್ಸಂಗು, ನೋಕಿಯಾ ಎಲ್ಲದರಲ್ಲಿ ಬರ್ತಾಯಿದೆ. ನಾ ಹೇಳೋ ಸ್ಟೆಪ್ಸ್ನ ಫಾಲೋ ಮಾಡಿದರೆ ನಿಮಗೆ ಸೊಲ್ಯೂಷನ್ ಸಿಗ್ಬೋದು. ಆದರೆ ಕೊನೆಗೆ ಹೇಳೋ ಪಾಯಿಂಟ್ ಮಾತ್ರ ತಪ್ಪದೇ ನೀವು ಮಾಡಲೇಬೇಕು. ಇಲ್ಲಾಂದರೆ ನಿಮಗೆ ತಾತ್ಕಾಲಿಕವಾಗಿ ಸಮಸ್ಯೆಗೆ ಪರಿಹಾರ ಸಿಗುತ್ತೆ, ಬಟ್ ಪರ್ಮನೆಂಟ್ ಸಿಗೋಲ್ಲ. ಇವಾಗ ಓಪನ್ ಮಾಡಿ ಯೂಟ್ಯೂಬ್ನ ಪ್ಲೇಸ್ಟೋರಲ್ಲಿ ಓಪನ್ ಮಾಡಿ ಯೂಟ್ಯೂಬನ್ನು ಅಪ್ಡೇಟ್ ಮಾಡ್ಕೊಳ್ಬೇಕು. ಇದು ಕೆಲವು ಸೆಕೆಂಡ್ ಹಿಡಿಯುತ್ತೆ. ಪೂರ್ತಿ ಅದನ್ನು ಅಪ್ಡೇಟ್ ಮಾಡುವವರೆಗೂ ವೇಟ್ ಮಾಡಿ. ಅದು ಮತ್ತೆ ವಾಪಸ್ಸು ಡೌನ್ಲೋಡ್ ಆಗುತ್ತೆ, ನನಗೆ ನಿಮ್ಗೆ ಅಪ್ಡೇಟ್ ಆಗ್ತಾಯಿದೆ.
ಒಂದ್ಸಲ ಇದು ಅಪ್ಡೇಟ್ ಆಯಿತಂದರೆ ನಿಮಗೆ ಯೂಟ್ಯೂಬ್ ಓಪನ್ ಆಗಿ ವಿಡಿಯೋಸು ಎಲ್ಲ ಬರುತ್ತೆ. ಬಟ್ ಆದರೆ ನಾನು ಕೊನೆಗೆ ಹೇಳುವ ಒಂದು ಮುಖ್ಯವಾದ ಮಾಹಿತಿ ನೀವು ತಿಳಿದುಕೊಳ್ಳದೆ ಹೋದರೆ ಮತ್ತೆ ಇದೇ ಸೇಮ್ ಸಮಸ್ಯೆ ಮರುಕಳಿಸುತ್ತೆ. ಅದಕ್ಕೆ ಕೊನೆಗೆ ಹೇಳೋ ಪಾಯಿಂಟ್ ಮಾತ್ರ ಲಕ್ಷ್ಯ ಕೊಟ್ಟು ಕೇಳಿ. ಇವಾಗ ಇನ್ಸ್ಟಾಲ್ ಆಯಿತು, ಅಪ್ಡೇಟ್ ಕೂಡ ಆಯಿತು. ಇವಾಗ ಓಪನ್ ಮಾಡಿ. ಸ್ವಲ್ಪ ಸಮಯ ಹಿಡಿಯುತ್ತೆ, ಮೊಬೈಲ್ ಹಳೇದಿರೋದ್ರಿಂದ ಸ್ವಲ್ಪ ಸಮಯ ಹಿಡಿಯುತ್ತೆ ಹಿಡಿಯಲಿ. ಇವಾಗ ಯೂಟ್ಯೂಬ್ ಓಪನ್ ಆಗ್ತಾಯಿದೆ ನೋಡಿ ಫ್ರೆಂಡ್ಸ್. ಈ ಈ ಒಂದು ಸೆಟ್ಟಿಂಗ್ಸ್ ಮಾಡೋದ್ರಿಂದ ಸಮಸ್ಯೆ ನಿಮ್ಮದು ಪರಿಹಾರ ಆಗುತ್ತೆ. ಇವಾಗ ನೋಡಿ, ನಾನು ನಿಮ್ಮ ಮುಂದೆ ಇವಾಗ ಒಂದು ವಿಡಿಯೋ ಪ್ಲೇ ಮಾಡಿ ತೋರಿಸ್ತೀನಿ. ಆವಾಗಲೇ ವಿಡಿಯೋ ಓಪನ್ ಆಗ್ತಾಯಿರಲಿಲ್ಲ, ಇವಾಗ ನೋಡಿ ಓಪನ್ ಆಗ್ತಾಯಿದೆ. ನೋಡಿ ನಿಮ್ಮ ಮುಂದೆ ಇವಾಗ ಪ್ರೂಫ್ ಸಮೇತ ತೋರಿಸ್ತಾ ಇದ್ದೀನಿ. ನೋಡಿ, ಈ ಥರ ವಿಡಿಯೋಸು ನಿಮಗೆ ಮತ್ತೆ ಯೂಟ್ಯೂಬು ವರ್ಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿತು. ಆದರೆ ಒಂದು ಮಾತ್ರ ನೆನಪಿಡಲೇಬೇಕು ನೀವು. ಇವಾಗ ನೋಡಿ, ಮತ್ತೊಂದು ವಿಡಿಯೋ ಪ್ಲೇ ಮಾಡಿ ತೋರಿಸ್ತೀನಿ ನಿಮಗೆ, ಕಂಟಿನ್ಯೂ ವರ್ಕ್ ಆಗ್ತಾಯಿದೆ ಅಂತ ತಿಳಿಸ್ಕೊಡೋದಕ್ಕೆ. ನೋಡಿ, ಇದನ್ನು ಓಪನ್ ಮಾಡ್ತಾಯಿದ್ದೀನಿ. ಇವಾಗ ಇದು ಕೂಡ ನಿಮಗೆ ಓಪನ್ ಆಯಿತು, ವಿಡಿಯೋ ಕೂಡ ಪ್ಲೇ ಆಗ್ತಾಯಿದೆ. ಅಂದರೆ ಆಲ್ಮೋಸ್ಟ್ ನನ್ನ ಪ್ರಾಬ್ಲಮ್ ಸಾಲ್ವ್ ಆಯಿತು. ಬಟ್ ಇದು ಟೆಂಪರವರಿ ಪ್ರಾಬ್ಲಮ್ ಆಯಿತು, ಬಟ್ ಟೆಂಪರವರಿ ಮಾತ್ರ ಸೊಲ್ಯೂಷನ್ ಆಗಿದೆ. ಒಂದು ಸೆಕೆಂಡ್ ನೀವು ಇನ್ನೊಂದು ನಾ ಹೇಳೋದು ಲಾಸ್ಟ್ ಸೆಟ್ಟಿಂಗ್ ಮಾಡಿದರೆ ನಿಮಗೆ ಪೂರ್ತಿ ಪರಿಹಾರ. ಈ ಥರ ನೀವು ಹೊರಗಡೆ ಬಂದುಬಿಡ್ಬೋದು. ಹೊರಗಡೆ ಬಂದರೆ ನಿಮಗೆ ಇದಾಗುತ್ತೆ. ಇನ್ನೊಂದು ಸಲ ಹೇಳ್ತೀನಿ, ನೀವು ಗಮನವಿಟ್ಟು ಕೇಳಿರಿ. ಫಸ್ಟು ಯೂಟ್ಯೂಬ್ನ ಅಪ್ಡೇಟ್ ಮಾಡ್ಕೋಬೇಕು. ಅದು ಹೆಂಗಂದ್ರೆ ಸೆಟ್ಟಿಂಗ್ಸ್ ಹೋಗ್ಬೇಕು. ಸೆಟ್ಟಿಂಗ್ಸ್ ಹೋಗಿ ಅಪ್ಲಿಕೇಶನ್ ಮ್ಯಾನೇಜರಲ್ಲಿ ಯೂಟ್ಯೂಬನ್ನು ಓಪನ್ ಮಾಡಬೇಕು. ಓಪನ್ ಮಾಡಿ ಫಸ್ಟ್ ಅನ್ಸ್ಟ ಅನ್ಇನ್ಸ್ಟಾಲ್ ಮಾಡಬೇಕು. ಆಮೇಲೆ ನೆಕ್ಸ್ಟ್ ಪ್ಲೇಸ್ಟೋರಲ್ಲಿ ಬರಬೇಕು. ಪ್ಲೇಸ್ಟೋರಲ್ಲಿ ಬಂದು ವಾಪಸ್ ಅಪ್ಡೇಟ್ ಮಾಡಬೇಕು. ಅಪ್ಡೇಟ್ ಮಾಡಿದ ಮೇಲೆ ಯೂಟ್ಯೂಬ್ ಓಪನ್ ಮಾಡಬೇಕು. ಓಪನ್ ಮಾಡಿದ ಮೇಲೆ ನಿಮ್ಗೆ ಈ ಥರ ಆಡಿಯೋಸು ವೀಡಿಯೋಸು ಎಲ್ಲ ಬರುತ್ತೆ, ಪ್ರಾಬ್ಲಮ್ ಇಲ್ಲ. ಇವಾಗ ನಾನೊಂದು ಅದೇ ಆಡಿಯೋ ಸಾಂಗ್ಸ್, ಅದೇ ವಿಡಿಯೋನೂ ಇರುತ್ತೆ ಬಟ್ ಆಡಿಯೋನೂ ಇರುತ್ತೆ. ಆಡಿಯೋ ಸುಮ್ಮನೆ ನೈಂಟೀಸ್ ಸಾಂಗ್ಸ್ ಓಪನ್ ಮಾಡಿದ್ದೇನೆ. ಸಾಂಗ್ಸ್ ಬರ್ತಾಯಿದೆ, ನನಗೆ ಕೇಳ್ತಾ ಇದೆ. ಬಟ್ ನಿಮಗೆ ತಿಳಿಸೋದಕ್ಕೆ ಸಲುವಾಗಿ ಅದನ್ನು ಮ್ಯೂಟ್ ಮಾಡಿದ್ದೇನೆ. ನೋಡಿ, ಮತ್ತೊಂದು ಸಾಂಗ್ ಓಪನ್ ಮಾಡ್ತೀನಿ. ನೋಡಿ, ಇವಾಗ ಅದು ಕೂಡ ಓಪನ್ ಆಗುತ್ತೆ. ಬಟ್ ಆದರೆ ನಾ ಹೇಳೋ ಕೊನೆ ಸೆಟ್ಟಿಂಗ್ ಮಾತ್ರ ನೀವು ತಪ್ಪದೇ ಮಾಡಬೇಕು. ತಪ್ಪದೇ ಮಾಡಿದರೆ ಮಾತ್ರ ನಿಮ್ಮ ಯೂಟ್ಯೂಬ್ ಕಂಟಿನ್ಯೂ ವರ್ಕ್ ಆಗುತ್ತೆ, ಇಲ್ಲಾಂದರೆ ಆಗೋದಿಲ್ಲ. ಅದನ್ನು ಗಮನವಿಟ್ಟು ಕೇಳಿರಿ.
ಆದ್ರೆ ನೀವು ಈ ಥರ ಎಲ್ಲ ಸೆಟ್ಟಿಂಗ್ಸ್ ಮಾಡಿದ ಮೇಲೆ ನಿಮ್ಮ ಯೂಟ್ಯೂಬ್ ವರ್ಕ್ ಆಗುತ್ತೆ, ಸ್ಟಾರ್ಟ್ ಆಗುತ್ತೆ. ನೀವು ಅದನ್ನು ನೋಡ್ ನೋಡ್ತೀರಿ, ಓಕೆ. ಬಟ್ ಹಾಗೆ ನೋಡ್ತಾ ನೀವು ಅದನ್ನು ಡೈರೆಕ್ಟಾಗಿ ಆ ವಿಂಡೋನ ಕ್ಲೋಸ್ ಮಾಡಬಾರ್ದು. ಕ್ಲೋಸ್ ಮಾಡಿದರೆ ನಿಮಗೆ ವಾಪಸ್ಸು ಯೂಟ್ಯೂಬು ವರ್ಕ್ ಆಗೋದಿಲ್ಲ. ಅಂದರೆ ನಾ ಹೇಳೋದೇನೆಂದರೆ, ನೀವು ಯೂಟ್ಯೂಬ್ ಓಪನ್ ಮಾಡಿದ ಮೇಲೆ ನೋ ಬೇರೆ ಬೇರೆ ಅಪ್ಲಿಕೇಶನ್ ಯೂಸ್ ಓಪನ್ ಮಾಡ್ತೀರಿ. ಓಪನ್ ಮಾಡಿದರೆ ಓಪನ್ ಮಾಡಿದ ಮೇಲೆ ಬೇಕಾದ ಅಪ್ಲಿಕೇಶನ್ ಕ್ಲೋಸ್ ಮಾಡಿ, ಬಟ್ ಈ ಯೂಟ್ಯೂಬ್ ಮಾತ್ರ ಮಿನಿಮೈಸ್ ಮಾಡಬೇಕು. ನೀವು ಮಿನಿಮೈಸ್ ಮಾಡಿ ನೀವು ನೆಟ್ಟನ್ನ ಬಂದ್ ಮಾಡಿಟ್ಟರೆ ಮತ್ತೆ ವಾಪಸ್ಸು ನೆಟ್ ಆನ್ ಮಾಡಿ ಅದನ್ನು ಓಪನ್ ಮಾಡಿದರೆ ಡೈರೆಕ್ಟು, ಅಂದರೆ ಮ್ಯಾಕ್ಸಿಮೈಸ್ ಮಾಡಿ ಓಪನ್ ಮಾಡಿದರೆ ನಿಮಗೆ ಯೂಟ್ಯೂಬ್ ಪ್ರಾಬ್ಲಮ್ಮು ಮತ್ತೆ ಬರೋಲ್ಲ. ಇಲ್ಲಾಂದರೆ ಒಳ್ಳೆ ಸ್ವಿಚ್ ಟು ಯೂಟ್ಯೂಬ್ ಡಾಟ್ ಅಂತ ಬರುತ್ತೆ ನೋಡಿ. ಇವಾಗ ನಾ ಬೇರೆ ಅಪ್ಲಿಕೇಶನ್ you open ಮಾಡ್ತಾಯಿದ್ದೀನಿ. ಇವಾಗ ಗೂಗಲ್ ಓಪನ್ ಮಾಡಿದೆ, ಮತ್ತು ಅದೇ ಥರ ಒಂದು ಕ್ಯಾಮ್ರಾ ಓಪನ್ ಮಾಡಿದೆ, ಕ್ಯಾಮ್ರಾನೂ ಓಪನ್ ಆಯಿತು. ಈ ಥರ ನನಗೆ ಮಲ್ಟಿಪಲ್ ಅಪ್ಲಿಕೇಶನ್ ಓಪನ್ ಮಾಡಿದ್ದೀನಿ. ಬಟ್ ನಾ ಯೂಟ್ಯೂಬ್ ಒಂದು ಹೊರತುಪಡಿಸಿ ಬೇರೆ ಎಲ್ಲನೂ ಅಪ್ಲಿಕೇಶನ್ ಕ್ಲೋಸ್ ಮಾಡ್ತಾಯಿದ್ದೀನಿ. ಯೂಟ್ಯೂಬ್ ಮಾತ್ರ ಮಿನಿಮೈಸ್ ಮಾಡಬೇಕು. ಆವಾಗ ಇವಾಗ ಮಿನಿಮೈಸ್ ಮಾಡಿ ಮತ್ತೆ ಸ್ಟಾರ್ಟ್ ಮಾಡಿದರೆ ವರ್ಕ್ ಆಗುತ್ತೆ. ಈ ಥರ ಈ ಸೆಟ್ಟಿಂಗ್ಸ್ ನೀವು ಮಾಡಿದರೆ ನಿಮಗೆ ಬರೋಬ್ಬರಾಗತ್ತೆ. ಮತ್ತು ಕೊನೆಗೆ ನಾನು ಈ ಥರ ಯಾವ ಥರ ಮಾಡ್ಬೇಕಂತ ಒಂದು ಪೆನ್ನು ಪೇಪರಲ್ಲಿ ಬರೆದು ಹಾಕಿರ್ತೀನಿ ಒಂದು ಪಿಕ್ಚರ್. ಆ ಥರ ಫಾಲೋ ಮಾಡಿದರೂ ಕೂಡ ನಿಮ್ಗೆ ಈಸಿಯಾಗಿ ಸೊಲ್ಯೂಷನ್ ಸಿಗುತ್ತೆ. ಹೀಗೆ ನನ್ನ ವಿಡಿಯೋಸನ್ನ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್.